ವಿಜಯನಗರ ಪೊಲೀಸರಿಂದ ಈಗ ಸ್ವತ್ತು ರಿಕವರಿ ಆಗಿರುವಂಥದ್ದು ಕೋಟ್ಯಾಂತರಗಟ್ಟಲೆ. ನೋಡಿ, ವಿಜಯನಗರ ಜಿಲ್ಲಾ ಪೊಲೀಸರಿಂದ ಕೋಟಿಗಟ್ಟಲೆ ಸ್ವತ್ತು ರಿಕವರಿ ಮಾಡಲಾಗಿದೆ. ಠಾಣೆಯಲ್ಲಿ ಒಂದು ವರ್ಷದಿಂದ ದಾಖಲಾಗಿರುವಂತಹ 244 ಪ್ರಕರಣವನ್ನು ಭೇದಿಸಿರುವಂತಹ ಪೊಲೀಸರು 2,15,53,637 ರೂಪಾಯಿ ಮೌಲ್ಯದ ಸ್ವತ್ತು ರಿಕವರಿ ಮಾಡಲಾಗಿದೆ. ಕಳುವಾಗಿದ್ದ KKRTC bus ಜೊತೆಗೆ ಬಂಗಾರ, ಬೆಳ್ಳಿ, ಹಸು, ಕರು, ದನ ವಾರಸುದಾರರಿಗೆ ವಾಪಸ್ ಮಾಡಲಾಗ್ತಾ ಇದೆ. 85,83,557 ರೂಪಾಯಿ ಮೌಲ್ಯದ 96 ದ್ವಿಚಕ್ರ ವಾಹನಗಳು, 30 ತೊಲೆ ಬೆಳ್ಳಿ ಆಭರಣಗಳು, 25 ಮೊಬೈಲ್, 18 ತೊಲೆ ಬಂಗಾರದ ಆಭರಣಗಳನ್ನು ಹಿಂತಿರುಗಿಸಲಾಗಿದೆ. ನೋಡಿ, ರಿಕವರಿ ಆಗಿರೋದೆಷ್ಟು? 2,15,53,637 ರೂಪಾಯಿ ಮೌಲ್ಯ.
ಜಿಲ್ಲೆಯಲ್ಲಿ 1/6/2023ರಿಂದ 1/6/2024ರವರೆಗೆ ಒಟ್ಟು ಸ್ವತ್ತಿನ ಪ್ರಕರಣ, ಅಂದರೆ ಪ್ರಾಪರ್ಟಿ ಅಫೆನ್ಸ್ ಅಂತ ಕರಿತೀವಿ, ಕಳ್ಳತನ ಮತ್ತು ಇತರೆ ಪ್ರಕರಣಗಳು 254 ಪ್ರಕರಣಗಳು ಜಿಲ್ಲಾದ್ಯಂತ ದಾಖಲಾಗಿತ್ತು. ಇದರಲ್ಲಿ ಸಾಮಾನ್ಯ ಕಳವು ಅಂದರೆ ಬೈಕ್ ಕಳ್ತನ ಇರ್ಬೋದು ಅಥವಾ ಮೋಟಾರ್ ಕಳ್ತನ ಅಥವಾ ಇತರೆ ಕಳ್ತನಗಳನ್ನಂತೂ ಸೇರಿದಂತೆ ಮನೆ ಕಳ್ಳತನ ಮತ್ತು ಇವೆಲ್ಲ ಪ್ರಕರಣಗಳು ಸೇರಿದಾಗೆ 254 ಸ್ವತ್ತಿನ ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ದಾಖಲಾಗಿದ್ವು. ಈ ವಿಚಾರದಲ್ಲಿ ಒಟ್ಟು 4 ರಾಬರಿ ಪ್ರಕರಣಗಳು, 3 ಸರಗಳ್ಳತನ ಪ್ರಕರಣಗಳು, 7 ಹಗಲು ಕನ್ನ ಕಳವು ಮತ್ತು 58 ರಾತ್ರಿ ಕಳ್ಳತನ, ಹೀಗೆ ಒಟ್ಟು 182 ಸಾಮಾನ್ಯ ಕಳವು. ಅಂದರೆ ಈಗ ಸಾಮಾನ್ಯ ಕಳವು ಅಂದ್ರೆ ನಾನು ಈಗಾಗಲೇ ಹೇಳಿದಾಗೆ ಬೈಕು ಮತ್ತು ಇತರೆ ಪಂಪ್ ಸೆಟ್ಟು ಮತ್ತು ಬಟ್ಟೆ ಈ ಥರ ವಸ್ತುಗಳು ಕಳ್ತನ ಆದಂಥ ಸಂದರ್ಭದಲ್ಲಿ ಈ ಒಟ್ಟು ಪ್ರಕರಣಗಳಲ್ಲಿ ನಮ್ಮಲ್ಲಿ ನಮ್ಮ.